JAKAR ACADEMY.
Hello, welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ SSLC 2025 ಪೂರ್ವ ಸಿದ್ಧತಾ ಪರೀಕ್ಷೆ ಅಂದರೆ ಪ್ರಿಪರೇಟರಿ ಎಕ್ಸಾಮ್ ಟೈಮ್ ಟೇಬಲ್ ಅನ್ನ ರಿವೈಸ್ ಮಾಡಿದ್ದಾರೆ. ಅಂದ್ರೆ ಪರಿಷ್ಕೃತವಾಗಿ ಒಂದು ಹೊಸದಾಗಿರುವಂತಹ ಟೈಮ್ ಟೇಬಲ್ ಅನ್ನು ಬಿಟ್ಟಿದ್ದಾರೆ. ಸೊ ಏನೆಲ್ಲ ಚೇಂಜಸ್ಗಳಿದಾವೆ ಅನ್ನೋದನ್ನ ಈ ಒಂದು ಶಾರ್ಟ್ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಸೊ ಅತಿ ಹೆಚ್ಚಿಗೆ ಏನೋ ಚೇಂಜ್ ಇಲ್ಲ, ಕೇವಲ ಸಮಯವನ್ನ ಬದಲಾವಣೆ ಮಾಡಿದ್ದಾರೆ. ಮೂರು ವಿಷಯದ ಒಂದು ಸಮಯವನ್ನ ಬದಲಾವಣೆ ಮಾಡಿರುವಂತದ್ದು. ಸೊ ಬನ್ನಿ, ಆ ಒಂದು ಟೈಮ್ ಟೇಬಲ್ ಅನ್ನ ಇನ್ನೊಂದ್ಸಲ ನೋಡ್ಕೊಂತ ಹೋಗೋಣ. ಸೊ ಏನೆಲ್ಲ ಬದಲಾವಣೆ, ಟೈಮ್ ಎಷ್ಟು ಎಷ್ಟಿಟ್ಟಿದ್ದಾರೆ ಅನ್ನೋದನ್ನ. ಸೊ ಮೊಟ್ಟ ಮೊದಲನೇದಾಗಿ ನೋಡೋದಾದ್ರೆ, ಈಗಾಗಲೇ ಇಲಾಖೆ ಏನ್ ಮಾಡಿದೆ, ಆದೇಶವನ್ನ ಮಾಡಿದೆ. 2025 ಸಾಲಿನ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯ ಪರಿಷ್ಕೃತ ವೇಳಾಪಟ್ಟಿ ಎನ್ನುವಂಥದ್ದು ಬಿಡಲಾಗಿದೆ. ಸೇಮ್ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಏನಿದೆ ಅದು ಸೇಮ್ ಆಗಿದೆ. 25 ಮಂಗಳವಾರ ದಿನ, 25 ಫೆಬ್ರವರಿ ಮಂಗಳವಾರ ದಿನದಂದು ಪ್ರಥಮ ಭಾಷೆಗಳು ಇರಲಿವೆ. ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್, ತದನಂತರ ಸಂಸ್ಕೃತ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷ. ಸೊ ಗರಿಷ್ಠ ಅಂಕಗಳು 100 ಇರ್ತವೆ ಪ್ರಥಮ ಭಾಷೆಗೆ, ಫಸ್ಟ್ ಲ್ಯಾಂಗ್ವೇಜ್ಗೆ. ಸೆಕೆಂಡ್ 26ಗೆ ಸೇಮ್ ಆಸ್ ಯೂಶುವಲ್ ಹೇಗಿದೆ, ಶಿವರಾತ್ರಿ ಇರುತ್ತೆ. ಸೊ ಆ ದಿನ ರಜೆ ಇರುತ್ತೆ. ಸೊ 27 ಫೆಬ್ರವರಿ ಗುರುವಾರದಂದು ಕೋರ್ ಸಬ್ಜೆಕ್ಟ್ ಗಣಿತ ಇರುತ್ತೆ. ಗಣಿತ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷಗಳವರೆಗೆ ಸಮಯ ಇದೆ. 3 ಗಂಟೆ 15 ನಿಮಿಷಗಳವರೆಗೆ ಏನ್ ಮಾಡಿದ್ದಾರೆ, ಸಮಯ ಇಲ್ಲಿನೂ ಕೂಡ ಕೊಟ್ಟಿದ್ದಾರೆ. 28 ಆಫ್ ಫೆಬ್ರವರಿ ಶುಕ್ರವಾರ ದಿನದಂದು ದ್ವಿತೀಯ ಭಾಷೆಗಳಾದ ಇಂಗ್ಲಿಷ್ ಹಾಗೂ ಕನ್ನಡಗಳಿರ್ತವೆ ಹಾಗೂ 31 ಹಾಗೂ 33 ಈ ಸಬ್ಜೆಕ್ಟ್ ಕೋಡ್ಗಳಿರ್ತವೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಒಟ್ಟಿಗಾಗಿ ಇದಕ್ಕೆ ಸಮಯ ಸಿಗ್ತದೆ ನಮಗೆ ಬರೆಯೋದಕ್ಕೆ 2 ಗಂಟೆ 45 ನಿಮಿಷ ಹಾಗೂ ಕ್ವಶನ್ ಪೇಪರ್ ರೀಡ್ ಮಾಡೋದಕ್ಕಾಗಿ 15 ನಿಮಿಷ ನೀಡಲಾಗಿದೆ. ಇನ್ನು ಚೇಂಜಸ್ ಇಲ್ಲಿದೆ, ಇವಾಗ ಹೇಳ್ತಾ ಇರೋದು. ಈಗ ಚೇಂಜಸ್ ಯಾವಾಗಿದೆ? 1 ಆಫ್ ಮಾರ್ಚ್ ಶನಿವಾರದಂದು ಬೆಳಗ್ಗೆ ಏನ್ ಮಾಡಿದ್ರು ಅಂದ್ರೆ ಥರ್ಡ್ ಲ್ಯಾಂಗ್ವೇಜ್ಗಳು ಏನಿದಾವೆ, ಹಿಂದಿ, ಕನ್ನಡ, ಇಂಗ್ಲಿಷ್, ಅರೇಬಿಕ್, ಉರ್ದು, ಸಂಸ್ಕೃತ, ಕೊಂಕಣಿ, ತುಳು ಇವೆಲ್ಲವನ್ನ ಬೆಳಗ್ಗೆ ಇಟ್ಟಿದ್ರು. ಸೊ ಈಗ ಚೇಂಜ್ ಮಾಡಿ ಇಲಾಖೆಯವರು ಏನ್ ಮಾಡಿದೆ, ಪರಿಷ್ಕೃತವಾಗಿರುವಂತಹ ವೇಳಾಪಟ್ಟಿಯಲ್ಲಿ ಅದನ್ನ ಮಧ್ಯಾಹ್ನಕ್ಕೆ ಈ ಒಂದು ಸಮಯವನ್ನು ನಿಗದಿಪಡಿಸಿದ್ದಾರೆ. ಅಂದ್ರೆ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಈ ಒಂದು ಪರೀಕ್ಷೆಗಳು ನಡೆಯಲಿವೆ. ಅಂದ್ರೆ 2 ಗಂಟೆ 45 ನಿಮಿಷಗಳ ಒಂದು ರೈಟಿಂಗ್ ಇರುತ್ತೆ, 15 ನಿಮಿಷ ನಮಗೆ ಕ್ವಶನ್ ಪೇಪರ್ ರೀಡ್ ಮಾಡೋದಕ್ಕೆ ಇರುತ್ತೆ. ಅಂದ್ರೆ ಒಟ್ಟಿಗಾಗಿ 3 ಗಂಟೆಗಳ ಸಮಯಾವಕಾಶ ಇರಲಿದೆ. ಅದೇ ತರ 2 ಆಫ್ ಮಾರ್ಚ್ ಏನಿದೆ, ಸಂಡೇ ಇದೆ. ಸೊ ಆ ದಿನ ರಜೆ ಇದೆ. ಅದೇ ತರನಾಗಿ 3 ಆಫ್ ಮಾರ್ಚ್ ಸೋಮವಾರದಂದು ಕೋರ್ ಸಬ್ಜೆಕ್ಟ್ ಯಾವ್ದಿದೆ, ಸೈನ್ಸ್ ಅಂದ್ರೆ ವಿಜ್ಞಾನ ಇದೆ. ಸೊ ಇಲ್ಲಿನೂ ಕೂಡ ಮಧ್ಯಾಹ್ನ ಸಮಯವನ್ನ ಚೇಂಜ್ ಮಾಡಿದ್ದಾರೆ. ಸಮಯ ಮಧ್ಯಾಹ್ನ 2 ಗಂಟೆಯಿಂದ ಸಾಯಂಕಾಲ 5 ಗಂಟೆ 15 ನಿಮಿಷಗಳವರೆಗೆ ಸಮಯಾವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಟ್ಟಿಗಾಗಿ 3 ಗಂಟೆ ಬರೆಯೋದಕ್ಕೋಸ್ಕರ 15 ನಿಮಿಷ ಕ್ವಶನ್ ಪೇಪರ್ ರೀಡ್ ಮಾಡೋದಕ್ಕಾಗಿ ನಮಗೆ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ 4th of March ಮಂಗಳವಾರದಂದು ಕೋರ್ ಸಬ್ಜೆಕ್ಟ್ ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್ ಇರುತ್ತೆ. ಅದನ್ನು ಕೂಡ ಸಮಯ ಏನ್ ಮಾಡಿದ್ದಾರೆ, ಚೇಂಜಸ್ ಅನ್ನ ಮಾಡಿದ್ದಾರೆ. ಮಧ್ಯಾಹ್ನ 2 ಗಂಟೆಯಿಂದ ಸಾಯಂಕಾಲ 5 ಗಂಟೆ 15 ನಿಮಿಷಗಳವರೆಗೆ ನಮಗೆ ಸಮಯಾವಕಾಶವನ್ನ ಕೊಟ್ಟಿದ್ದಾರೆ. ಒಟ್ಟಿಗಾಗಿ 3 ಗಂಟೆ 15 ನಿಮಿಷಗಳ ನಮಗೆ ಸಮಯಾವಕಾಶ ಇರಲಿದೆ. ಸೊ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಅತಿ ಹೆಚ್ಚಿಗೆ ಏನೂ ಚೇಂಜ್ ಇಲ್ಲ, ಕೇವಲ ಟೈಮಿಂಗ್ ಅನ್ನ ಚೇಂಜ್ ಮಾಡಿದ್ದಾರೆ. 3 ಪೇಪರ್, ಥರ್ಡ್ ಲ್ಯಾಂಗ್ವೇಜ್ ಹಾಗೂ core subject science and social science, ಇದರ ಟೈಮಿಂಗ್ ಅನ್ನ ಏನ್ ಮಾಡಿದ್ದಾರೆ, ಮಧ್ಯಾಹ್ನ ನಂತರ ಇಟ್ಟಿದ್ದಾರೆ, 2 ಗಂಟೆ ನಂತರ ಇಟ್ಟಿದ್ದಾರೆ. ಸೊ ಇಷ್ಟು ಬದಲಾವಣೆ ನಿಮ್ಮದು ಪ್ರಿಪರೇಟರಿ ಎಕ್ಸಾಮ್ ಅಲ್ಲಿ ಇರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವೆನಿಸಿದ್ರೆ ಇದನ್ನ ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ ಹಾಗೂ ಶಿಕ್ಷಕರ ಜೊತೆಗೆ ಹಂಚಿಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.